ಇದು ಒಂದು ಕಂಬಳ ನಮ್ಮ ದಕ್ಷಿಣ ಕನ್ನಡ ನಮ್ಮ ಕರಾವಳಿ ಪ್ರದೇಶ ಸಂಸ್ಕೃತಿಯ ಒಂದು ಕಣ್ಣು, ಕಂ ಕಂಬಳ ಮತ್ತು ಯಕ್ಷಗಾನ. ಇದನ್ನು ಉಳಿಸಿಕೊಂಡು ಬೆಳೆಸ ಸರ್ವರ ಜವಾಬ್ದಾರಿ. ಸೊ ನರಿಂಗಾನದ ನರಿಂಗಾನ ಮೋರ್ಲ ಇವತ್ತು ಲವಕುಶ ಕಂಬಳ ಸಾರ್ವಜನಿಕ ಕಂಬಳ. ಇದು ನಾವು ಒಬ್ಬರೇ ವರ್ಷ ಅಂತ ಅಧ್ಯಕ್ಷ ಸಮಿತಿ ಸದಸ್ಯರಿದ್ದ ಅದೇ ಸರ್ವ ಜನ ಸೇರಿಕೊಂಡು ಸರ್ವ ಧರ್ಮದವರು ಭಾಗಿಸಿಕೊಂಡು ಎಲ್ಲ ಕೂಡ ಸರ್ಕಾರ ಅಧಿಕಾರದಿಂದ ಹಿಡಿದು ಜನಸಾಮಾನ್ಯರು, ಶ್ರೀಮಂತರು, ಬಡವರು, ದುಡಿಯೋ ವರ್ಗ, ವ್ಯಾಪಾರಸ್ಥರು, ಮಕ್ಕಳು, ಶಿಕ್ಷಣ ಉಳ್ಳವರು, ಶಿಕ್ಷಣ ಇಲ್ಲದ ಎಲ್ಲರೂ ಕೂಡ ಸೇರಿಕೊಂಡು ಆಚರಿಸುವ ಒಂದು ಸೌಹಾರ್ದತೆಯ ಸಾರ್ವಜನಿಕ ಕಂಬಳೋತ್ಸವ.
ಈ ಇದರಲ್ಲಿ ಎಷ್ಟು
ಇದು ಬಹುಶಃ ಕಳೆದ ಸಲ ನೂರ ಇಪ್ಪತ್ತಕ್ಕೆ ಅಧಿಕ ಬಂದಿದೆ, ಈ ಸಲ ಕೂಡ ಇದು ಜಾಸ್ತಿ ಬರುತ್ತದೆ. ಬಹುಶಃ ಇದನ್ನು ಯಾರೆಲ್ಲ ಬಂದರೆ ಬಹಳ ಸಂತೋಷದಿಂದ ನೆಮ್ಮದಿಯಿಂದ ವಿಜೃಂಭಣೆ ಕಂಬಳವನ್ನು ನಾವು ಆಚರಿಸ್ತೇವೆ. ಹದಿಮೂರನೇ ತಾರೀಕಿಗೆ ಪ್ರಾರಂಭವಾಗಿ ಹದಿನಾಲ್ಕು ತಾರೀಕು ರಾತ್ರಿವರೆಗೆ ಇದು ನಡೆಯಲಿದೆ. ರಾಜ್ಯ ಮತ್ತು ಕೆಲವೊಂದು ರಾಷ್ಟ್ರ ನಾಯಕರು ಇವತ್ತು ಭಾಗವಹಿಸುವಂಥ ಇದ್ದಾರೆ.
ಡಿ ಕೆ ಶಿವಕುಮಾರ್ ಏನಾದ್ರು
ಎಲ್ಲ ಕೂಡ ಕರೆದಿದ್ದೇವೆ. ಅವರ ಸಮಯಕ್ಕೆ ಅನುಗುಣವಾಗಿ ನೋಡಿಕೊಂಡು ಇವತ್ತು ಬರ್ಬೋದು. ಮಾನ್ಯ ಮುಖ್ಯಮಂತ್ರಿಗೆ ಅವತ್ತು ಬೇರೆ ಕಾರ್ಯಕ್ರಮದ ಕಾರಣ ಮುಂದಿನ ವರ್ಷ ಬರ್ತಂತ ಹೇಳಿದ್ದಾರೆ.
ಈ ತುಳು ತುಳು ಗ್ರಾಮದ ಪರಿಕಲ್ಪನೆ
ತುಳು ಗ್ರಾಮ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಒಂದು ಕಡೆ ಆಗಲೇಬೇಕು. ಯಾಕೆ ತುಳುನಾಡಿನ ಸಂಸ್ಕೃತಿ, ಪರಂಪರೆ, ಸಂಸ್ಕಾರ ವಿಚಾರವನ್ನು ಭವಿಷ್ಯದ ಪೀಳಿಗೆಗೆ ವರ್ಗಾಯಿಸುವ ಒಂದು ಕಾರ್ಯಕ್ರಮ ಇಲ್ಲಿ ಕೂಡ ಇವತ್ತಿಲ್ಲ. ನಮಗೆ ಶಿಕ್ಷಣದಲ್ಲಿ ಗೂಗಲ್ನಲ್ಲಿ ಕೆಲವು ಮಾಹಿತಿ ಬರ್ತದೆ. ಇಲ್ಲಿರುವಂಥ ಹಲವಾರು ಎಲ್ಲೆಲ್ಲ ಜಾತಿ ಧರ್ಮಗಳ, ಬೇರೆ ಬೇರೆ ಜಾತಿ ವರ್ಗಗಳ ಮತ್ತು ಸಣ್ಣ ಸಣ್ಣ ಸಮುದಾಯಗಳ ಪ್ರತಿಯೊಬ್ಬರು ಈ ಸಮಾಜಕ್ಕೆ ಏನು ಕೊಟ್ಟಿದ್ದಾರೆ, ಹಿರಿ ಬೇರೆ ವರ್ಗ ಏನು ಯಾವ್ಯಾವ ಜವಾಬ್ದಾರಿ ಏನಿತ್ತು ಹಿಂದೆ, ಈಗ ಸಮ್ ಕೊಟ್ಟಂಥ ಕೊಡುಗೆ ಏನು, ಇದನ್ನು ಯುವ ಜನ ಹೆಂಗೆ ಅರ್ಥ ಮಾಡಿಕೊಳ್ಬೇಕು, ಹೆಂಗೆ ಮುಂದೆ ತಗೊಂಡು ಹೋಗಬೇಕು, ಸೌಹಾರ್ದದ ಸಮಾಜ ಒಂದು ಅಭಿವೃದ್ಧಿಯ ಕರ್ನಾಟಕ ಬಲಿಷ್ಠವಾದ ಭಾರತ ನಿರ್ಮಾಣ ಮಾಡಿ ಏನಾಗಬೇಕಾ, ಅದಕ್ಕೆ ಪೂರಕವಾಗುವಂಥ ತುಳು ಗ್ರಾಮ ನಾವು ನಿರ್ಮಾಣ ಮಾಡ್ತೇವೆ.
ಏನ್ ಏನೆಲ್ಲ ಇರ್ತದೆ ಅಲ್ಲಿ?
ಏನಾದ ನಂತರ ಗೊತ್ತಾಗ್ತದೆ. ಈಗ ಈಗ ನಾವು ಸಿ ಜಾಗ ಮೀಸಲಿಟ್ಟಿದ್ದೇವೆ.
ಅಲ್ಲ, ಏನೇನೆಲ್ಲ ಬರ್ತದೆ? ಹಾ,
ಇದಕ್ಕೊಂದು ಉನ್ನತ ಮಟ್ಟದ ಅಥವಾ ಇದಕ್ಕೆ ಹಿರಿಯರನ್ನು ಒಂದು ಸಮಿತಿ ಮಾಡಿ ಆ ಒಂದು ಪರಿಕಲ್ಪನೆ ನಾವಲ್ಲಿ ಪ್ರತಿಬಿಂಬಿಸ್ತೇವೆ.
ಅಲ್ಲ, ಈಗ ತುಳು ಗ್ರಾಮ ಅಂತ ಹೇಳಿದ್ರೆ ಅಲ್ಲಿ ಏನೇನ್ ಬರ್ಬೇಕು ಅನ್ನೋದು ನಿಮ್ ನಿಮ್ಮ ಪರಿಕಲ್ಪನೆ ಏನು?
ಅಲ್ಲಿ ಒಂದು ನೋಡಿ ಎಲ್ಲ ಪರಿ ತುಳುನಾಡಿನ ಸಂಸ್ಕೃತಿ, ಪರಂಪರೆ, ಆಚಾರ ವಿಚಾರಗಳನ್ನು ಯುವ ಪೀಳಿಗೆಗೆ ವರ್ಗಾಯಿಸುವಂಥ ಹಲವಾರು ವಿಚಾರಗಳಲ್ಲಿ ಬರಬೇಕಾಗ್ತದೆ. ಸೊ it will be ಒಂದು ಒಂದು ಯಾತ್ರೆ ಮತ್ತು ಒಂದು ಪ್ರವಾಸಿ ಕೇಂದ್ರವಾಗಿ ಪರಿವರ್ತನೆ ಮಾಡುವಂಥ ನಮ್ಮ ಉದ್ದೇಶ.
ಈಗ ಮೂಡ್ ಮೂಡುಬಿದ್ರೆಯಲ್ಲಿ ಏನ್ ನೀವು ಒಂದು ಹೇಳಿಕೆ ಕೊಟ್ಟಿದ್ರೆ ಮಕ್ಕಳು ಶೌಚಾಲಯ ವಿಚಾರ, ಅದು ತುಂಬಾ ಒಂದು ಅದಕ್ಕೆ ಆಕ್ರೋಶ ಮತ್ತು ಒಂದು ಚರ್ಚೆಗೂ ಕಾರಣ ಕಾರಣವಾಗ್ತದೆ. ಅದಕ್ಕೆ ಏನು ಇದು ಕೊಡ್ತೀರಿ?
ನೋಡಿ, ಅಲ್ಲ ಅಲ್ಲ ನೋಡಿ, ವಿಚಾರ ಏನಂತ ಹೇಳಿದರೆ, ಶಾಲೆಯಲ್ಲಿರುವಂಥ ನಾವು ಸ್ಕೂಲಲ್ಲಿದ್ದಾಗ ಮಕ್ಕಳ ಶೌಚಾಲಯ ಏನಿದೆ ಅದನ್ನು ಮಕ್ಕಳೇ ಸ್ವಚ್ಛಗೊಳಿಸಿದ್ರು, ನಾವೆಲ್ಲ ಸೇರಿಕೊಂಡು. ಇದು ನಮಗಾಗ ಈಗ ನಮಗೇನಿದೆ ಅದು ನಮಗೊಂದು ಶಿಕ್ಷಣದ ಒಂದು ಭಾಗ. ಆ ಇದರಲ್ಲಿ ನಮ್ಮ ಮನೆಯಲ್ಲಿ ಆದರೂ ಕೂಡ ನಮ್ಮ ಮನೆಯ ಮಕ್ಕಳಿಗೆ ನಾವು ಕಲಿಸ್ತೇವೆ, ಅವ್ರು ಎಲ್ಲಿ ಹೋದರೂ ಕೂಡ ನಾವೊಂದು ಸ್ವಾವಲಂಬನೆ ಆಗಬೇಕಂತ ಹೇಳಿಕೊಂಡು ಅದಕ್ಕೆ ಬೇಕಾಗುವಂತಹ ಗ್ಲೌಸ್ ಇಲ್ಲಿ ಪರಿಕರಗಳು ಏನು ಬೇಕಾ ಅದನ್ನು ಕೊಡೋದು ಮ್ಯಾನೇಜ್ಮೆಂಟ್ ಇದು ಕಮಿಟಿ. ಆ ರೀತಿ ನನ್ನ ಅಭಿಪ್ರಾಯ ನಾನು ಇವತ್ತು ಹೇಳಿದ್ದೇನೆ. ಅದಲ್ಲದೆ ಕೆಲವರಿಂದಲೇ ಅದನ್ನು ಬೈ ಫೋರ್ಸ್ ಮಾಡಿಸುವಂಥದ್ದು ಅದಕ್ಕೆ ಅದು ಯಾವುದು ಕೂಡ ಒಪ್ಪೋದಿಲ್ಲ. ಸ್ವ ನೀವು ಸ್ವಾಭಾವಿಕವಾಗಿ ಮಕ್ಕಳು ಉಪಯೋಗಿಸುವಂಥ ಶೌಚಾಲಯವನ್ನು ಮಕ್ಕಳೇ ಸ್ವಚ್ಛಗೊಳಿಸಿದ ಅದೇನು ತಪ್ಪಿಲ್ಲ ಅಂತ ನಾನು ಹೇಳಿದ್ದೇನೆ.
ಸ್ವಚ್ಛತೆ ಬಗ್ಗೆ ಜಾಗೃತಿ ಮೂಡಿಸಬೇಕು ಅನ್ನೋದು.
ಸ್ವಚ್ಛತೆ ಬಗ್ಗೆ ಜಾಗೃತಿ ಮೂಡಿಸಬೇಕಾಗ್ತದೆ, ಮಹಾತ್ಮ ಗಾಂಧಿಯವರ ಪರಿಕಲ್ಪನೆ ಹೇಳಬೇಕಾಗ್ತದೆ, ಅಥವಾ ಅವರಿಗೆ ಒಂದು ಸ್ವಚ್ಛ ಗ್ರಾಮ ಮತ್ತು ನಮ್ಮ ಇದರ ಬಗ್ಗೆ ಯಾವ ರೀತಿ ಅವರಿಗೆ ನಾವು ಒಂದು ಟ್ರೈನಿಂಗ್ ಕೊಡುವಂಥದ್ದು, ಇದನ್ನು ನಾವು ಆಲೋಚನೆ ಮಾಡಬೇಕಂತ ಹೇಳಲಿಕ್ಕೆ ಬಯಸ್ತೇನೆ.
ಶಿಕ್ಷಣ ನೀತಿ ಪುನಃ ಪುನರ್ ಅದೇ ನಿಯಮ ಇರೋ ಪುನರ್ ಪರಿಶೀಲನೆ
ಅಲ್ಲ, ಅದು ಸರ್ಕಾರ ತೀರ್ಮಾನ ಮಾಡಬೇಕಾಗ್ತದೆ.
ಸರ್, ಇನ್ನೊಂದು ಈಗ ಹರೀಶ್ ಪೂಂಜಾ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಒಂದ್ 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 ನಿಮಿಷ ಒಂದ್ ನಿಮಿಷ.
ಹಿಂದೂ ಹಿಂದೂಗಳು
ನೋಡಿ, ಈಗ ನಾನು ಸ್ಪೀಕರ್ ಆಗಿದ್ದೇನೆ, ಸ್ಪೀಕರ್ ಬಗ್ಗೆ ಪ್ರಶ್ನೆ ಕೇಳಿದರೆ ಆಯಿತು. ಈಗ ಓನ್ಲಿ ಕಾನ್ಸ್ಟಿಟ್ಯೂಷನ್ ನಮಗೆ ಧರ್ಮ.
ಸರ್, ಈಗ ರಾಮ ಮಂದಿರ ಇದಕ್ಕೆ ಹೋಗ್ತೀರಾ ಕರೆದ್ರೆ? ರಾಮ ಮಂದಿರ ಉದ್ಘಾಟನೆಗೆ ಹೋಗ್ತೀರಾ?
ನೋಡಿ, ನಮ್ಮ ಎಲ್ಲ ಸಂತೋಷ ಇವತ್ತು ಏನಿದೆಯಾ ಎಲ್ಲ ಸಂತೋಷದಿಂದ ಆಗಲಿ, ನಮ್ಮ ದೇಶಕ್ಕೆ ಕೀರ್ತಿ ಬರೋ ವಿಚಾರ ಆಗಲಿ, ನಮ್ಮ ಸಮಾಜ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಸೌಹಾರ್ದತೆ, ಸಹೋದರತೆ, ಪ್ರೀತಿ ವಿಶ್ವ ನೆಲೆಗೊಲ್ಲಿಕ್ಕೆ ಒಂದು ನಮಗೆಲ್ಲರಿಗೂ ಒಂದು ಪ್ರೇರಣೆ ಆಗುವಂಥ ಕಾರ್ಯಕ್ರಮ ಬಹಳ ಸಂತೋಷ ಆಗಲಿ ಅಂತ ನಾನು ಶುಭಾಶಯ ಸಲ್ಲಿಸ್ತೇನೆ.
ಅಲ್ಲ, ನಿಮ್ಗೆ ನಿಮ್ಗೆ ಏನಾದ್ರು ಆಹ್ವಾನ ಬಂದ್ರೆ ಹೋಗ್ತೀರಾ?
ನೋಡಿ, ಇವತ್ತು ಪ್ರತಿಯೊಂದು ವಿಚಾರದಲ್ಲಿ ಅವನು ಬರ್ತಾ ಬರುವಂಥ ಸಂದರ್ಭ ಇರ್ತದೆ. ನಮ್ಮ ನಮಗೆ ಸಮಯಾವಕಾಶ, ನಮಗೆ ಪ್ರೋಗ್ರಾಮ್ ಇಲ್ಲದಿದ್ದರೆ ಅಥವಾ ಅವಕಾಶ ಸಿಕ್ಕಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೋಗುವಂಥ ಯಾವುದೇ ತಪ್ಪಿಲ್ಲ ಆ ಇದರಲ್ಲಿ. ಆದ ಕಾರಣ ಆ ಸಂದರ್ಭಕ್ಕೆ ಅನುಗುಣವಾಗುವಂಥ ವಿಷಯ ನಾವೇನು ಎಲ್ಲ ಭಾಳ ಸಂತೋಷದಿಂದ ಪ್ರತಿಯೊಂದು ಕೂಡ ನಮ್ಮ ಸಮಾಜವನ್ನು, ದೇಶವನ್ನು ಒಗ್ಗಟ್ಟು ಮಾಡುವಂಥ ಒಂದು ಸಮಾರಂಭ ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.